ಇನ್ನು ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ ಮತ್ತು ಕೇಂದ್ರೀಯ ಶಾಲೆಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನಾವು ಗಮನಿಸಿದರೆ ನೋಡಿ, ಮೂರನೇ ತರಗತಿಯಲ್ಲಿ ಭಾಷೆಯಲ್ಲಿ ಶೇಕಡ ಅರವತ್ತರಷ್ಟು ಸರ್ಕಾರಿ ಶಾಲೆಗಳಿದ್ದರೆ, ಅನುದಾನಿತದಲ್ಲಿ ಶೇಕಡ ಅರವತ್ತೊಂದು, ಅನುದಾನ ರಹಿತದಲ್ಲಿ ಶೇಕಡ ಅರವತ್ತು, ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರೀಯ ಶಾಲೆಗಳಲ್ಲಿ ಶೇಕಡ ಅರವತ್ತೆರಡು. ಅಂದರೆ ಅಂಥ ವ್ಯತ್ಯಾಸ ಕಾಣ್ತಾ ಇಲ್ಲ. ಗಣಿತಕ್ಕೆ ಬಂದಾಗ ಸರ್ಕಾರಿ ಶಾಲೆ ಮಕ್ಕಳೇ ಚೆನ್ನಾಗಿ ಸರ್ ಶೇಕಡ ಐವತ್ತೊಂಬತ್ತು ಸರ್ಕಾರಿ, ಅನುದಾನಿತ ಶೇಕಡ ಐವತ್ತೇಳು, ಅನುದಾನ ರಹಿತ ಶೇಕಡ ಐವತ್ತೈದು, ಸರ್ಕಾರಿ ಕೇಂದ್ರೀಯ ಶಾಲೆಗಳು ಸಹ ಶೇಕಡ ಐವತ್ತೈದು. ಇಲ್ಲಿ ಸರ್ಕಾರಿ ಶಾಲೆಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆದರೆ ಆರನೇ ತರಗತಿಗೆ ಬಂದಾಗ ಭಾಷೆಯಲ್ಲಿ ಶೇಕಡ ಎಪ್ಪತ್ತಾರರಷ್ಟು ಕೇಂದ್ರೀಯ ಶಾಲೆಗಳು ಚೆನ್ನಾಗಿ ಕೆಲಸ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ ಮಕ್ಕಳು. ನಂತರ ಅನುದಾನ ರಹಿತ ಶೇಕಡ ಅರವತ್ತು, ನಂತರ ಅನುದಾನಿತ ಸರ್ಕಾರಿ ಶಾಲೆಯ ಮಕ್ಕಳು ಭಾಷೆಯಲ್ಲಿ ಆರನೇ ತರಗತಿಯಲ್ಲಿ ಶೇಕಡ ನಲವತ್ತೆಂಟು. ಅಂದರೆ ಇಲ್ಲಿ ಕ್ವಾಲಿಟಿ ನಮ್ಮದು ಸರ್ಕಾರಿ ಶಾಲೆದು ಕಳವಳಕಾರಿಯಾಗಿದೆ. ಗಣಿತಕ್ಕೆ ಬಂದಾಗ ಕೇಂದ್ರೀಯ ಶಾಲೆಯ ಮಕ್ಕಳು ಶೇಕಡ ಅರವತ್ತೈದರಷ್ಟು ಚೆನ್ನಾಗಿ ಸಾಧನೆ ಮಾಡಿದ್ದಾರೆ, ಅನುದಾನ ರಹಿತ ಶೇಕಡ ನಲವತ್ತೇಳು, ಅನುದಾನಿತ ಶೇಕಡ ನಲವತ್ತೊಂದು ಮತ್ತು ಸರ್ಕಾರಿ ಶಾಲೆಯ ಮಕ್ಕಳು ಆರನೇ ತರಗತಿಯ ಗಣಿತದಲ್ಲಿ ಶೇಕಡ ನಲವತ್ತರಷ್ಟು. ಅಂದರೆ ಈ ಗಣಿತದಲ್ಲಿ ಆರನೇ ತರಗತಿಯಲ್ಲಿ ಸರ್ಕಾರಿ ಶಾಲೆದು ಕಡಿಮೆ ಇದೆ, ಅನುದಾನ ರಹಿತದ್ದು ಚೆನ್ನಾಗಿದೆ, ಆದರೆ ಅಷ್ಟೊಂದಿಲ್ಲ, ಹೆಚ್ಚು ಕೇಂದ್ರೀಯ ಶಾಲೆಗಳದ್ದು. The world around ಅಸಿಗೆ ಬಂದಾಗ ಮತ್ತೆ ಕೇಂದ್ರೀಯ ಶಾಲೆಗಳು ಶೇಕಡ ಅರವತ್ತೆರಡರಷ್ಟು ಚೆನ್ನಾಗಿ ಮಾಡಿದ್ದಾರೆ, ಶೇಕಡ ಐವತ್ತರಷ್ಟು ಅನ್ಏಡೆಡ್ ಸ್ಕೂಲ್ಸು, ಶೇಕಡ ನಲವತ್ತ್ಮೂರರಷ್ಟು ಅನುದಾನಿತ, ಶೇಕಡ ನಲವತ್ತೆರಡು ಸರ್ಕಾರಿ ಶಾಲೆಗಳು. ಒಂಬತ್ತನೇ ತರಗತಿಗೆ ಬಂದಾಗ ನೋಡಿ, ಇಲ್ಲಿ ಶೇಕಡ ಎಪ್ಪತ್ತೆಂಟರಷ್ಟು ಕೇಂದ್ರೀಯ ಶಾಲೆಗಳು, ಅನುದಾನ ರಹಿತ ಶೇಕಡ ಐವತ್ತೊಂಬತ್ತು, ಅನುದಾನಿತ ಶೇಕಡ ನಲವತ್ತೈದು, ಸರ್ಕಾರಿ ಶಾಲೆಗಳು ಶೇಕಡ ನಲವತ್ತೆರಡು. ಅಂದರೆ ತುಂಬ ಕಡಿಮೆ ಇದೆ ಸರ್ಕಾರಿ ಶಾಲೆದು ಒಂಬತ್ತನೇ ತರಗತಿ ಭಾಷೆ. ಒಂಬತ್ತನೇ ತರಗತಿ ಗಣಿತದಲ್ಲಿ ಸರ್ಕಾರಿ ಶಾಲೆದು ಎಲ್ಲ ಶಾಲೆಗಳಲ್ಲಿ ಕಡಿಮೆ ಇದೆ ಗಣಿತ ಒಂಬತ್ತನೇ ತರಗತಿದು, ಆದರೆ ಸರ್ಕಾರಿ ಶಾಲೆಗಳಲ್ಲಿ ಶೇಕಡ ಇಪ್ಪತ್ತೊಂಬತ್ತಿದೆ, ಅನುದಾನಿತದಲ್ಲಿ ಶೇಕಡ ಮೂವತ್ತಾರಿದೆ, ಅನುದಾನ ರಹಿತದಲ್ಲಿ ಶೇಕಡ ಐವತ್ತಿದೆ. ಅಲ್ಲ, ಅನುದಾನಿತ ಮತ್ತು ಸರ್ಕಾರಿಯಲ್ಲಿ ಶೇಕಡ ಇಪ್ಪತ್ತೊಂಬತ್ತಿದೆ ಎರಡೂ, ಅನುದಾನ ರಹಿತದಲ್ಲಿ ಶೇಕಡ ಮೂವತ್ತಾರಿದೆ, ಕೇಂದ್ರೀಯ ಶಾಲೆಗಳಲ್ಲಿ ಶೇಕಡ ಐವತ್ತಿದೆ. ಅಂದರೆ ಕಳವಳಕಾರಿಯಾಗಿದೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ. ವಿಜ್ಞಾನದಲ್ಲಿ ಶೇಕಡ ಮೂವತ್ತೆರಡು ಸರ್ಕಾರಿ ಶಾಲೆ, ಅನುದಾನಿತ ಶೇಕಡ ಮೂವತ್ತ್ಮೂರು, ಅನುದಾನ ರಹಿತ ಶೇಕಡ ನಲವತ್ತೊಂದು, ಕೇಂದ್ರೀಯ ಶಾಲೆಗಳಲ್ಲಿ ಶೇಕಡ ಐವತ್ತೊಂದು. ಮತ್ತೆ ಇಲ್ಲಿ ಕಡಿಮೆ ಇದೆ ನಮ್ಮ ಸರ್ಕಾರಿ ಶಾಲೆದು. ಸಮಾಜ ವಿಜ್ಞಾನದಲ್ಲಿ ಶೇಕಡ ಮೂವತ್ತ್ಮೂರು ಸರ್ಕಾರಿ ಶಾಲೆ, ಅನುದಾನಿತ ಶೇಕಡ ಮೂವತ್ತ್ನಾಲ್ಕು, ಅನುದಾನ ರಹಿತ ಶೇಕಡ ನಲವತ್ತೊಂದು ಮತ್ತು ಕೇಂದ್ರೀಯ ಶಾಲೆಗಳು ಶೇಕಡ ಐವತ್ತ್ಮೂರು. ಈ ಒಂದು ಅನಾಲಿಸಿಸನ್ನು ಗಮನಿಸಿದರೆ ಸರ್ಕಾರಿ ಶಾಲೆಗಳಲ್ಲಿ ಒಂಬತ್ತನೇ ತರಗತಿಯಲ್ಲಿ ಮತ್ತು ಆರನೇ ತರಗತಿಯಲ್ಲಿ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳ ಸಾಧನೆ ಅನುದಾನ ರಹಿತ ಮತ್ತು ಕೇಂದ್ರೀಯ ಶಾಲೆಗಳಿಗೆ ಕಂಪೇರ್ ಮಾಡಿದಾಗ ಕಡಿಮೆ ಇರೋದನ್ನು ನಾವು.